ನಮಸ್ಕಾರ, Kadamba NEWSಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಪುಣ್ಯತಿಥಿ, ಸದೈವ ಅಟಲ್ನಲ್ಲಿ ಶ್ರದ್ಧಾಂಜಲಿ, ರಾಷ್ಟ್ರಪತಿ, ಪ್ರಧಾನಿ ಸೇರಿ ಹಲವರು ಭಾಗಿ. ದೈಹಿಕ ಮಾನಸಿಕ ಆರೋಗ್ಯಕ್ಕೆ ಕ್ರೀಡೆ ಅವಶ್ಯಕ, ಶಾಸಕ ಪ್ರಭು ಚವ್ಹಾಣ್. ಸಾರ್ವಜನಿಕ ಆಸ್ಪತ್ರೆಗೆ ಸಚಿವ ಈಶ್ವರ್ ಖಂಡ್ರೆ ದಿಢೀರ್ ಭೇಟಿ, ರೋಗಿಗಳ ಆರೋಗ್ಯವನ್ನು ವಿಚಾರಿಸಿದ ಖಂಡ್ರೆ. ಸುದ್ದಿಯ ವಿವರಗಳು. ನವದೆಹಲಿ, ಇಂದು ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಪುಣ್ಯತಿಥಿ. ಈ ಸಂದರ್ಭದಲ್ಲಿ ದೆಹಲಿಯ ಸದೈವ ಅಟಲ್ಗೆ ತೆರಳಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಉಪ ರಾಷ್ಟ್ರಪತಿ ಜಗದೀಪ್ ಧನಕರ್, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಗೌರವ ನಮನ ಸಲ್ಲಿಸಿದ್ದಾರೆ. ಕೇಂದ್ರ ಗೃಹ ಸಚಿವ ರಾಜನಾಥ್ ಸಿಂಗ್, ಜೆಪಿ ನಡ್ಡಾ, ಲೋಕಸಭೆ ಸ್ಪೀಕರ್ ಓಂ ಬಿರ್ಲಾ ಸೇರಿದಂತೆ ಸಂಪುಟದ ಇತರ ಸದಸ್ಯರು ಸದೈವ್ ಅಟಲ್ನಲ್ಲಿ ಇಂದು ಬೆಳಗ್ಗೆ ನೆರವೇರಿದ ಪ್ರಾರ್ಥನಾ ಸಭೆಯಲ್ಲಿ ಭಾಗವಹಿಸಿದರು. ವಾಜಪೇಯಿ ಅವರ ಸಾಕು ಮಗಳು ನಮಿತಾ ಕೌಲ್ ಭಟ್ಟಾಚಾರ್ಯ ತಮ್ಮ ತಂದೆಯ ಪುಣ್ಯತಿಥಿಯಂದು ಅವರಿಗೆ ಪುಷ್ಪ ನಮನ ಸಲ್ಲಿಸಲು ಸದೈವ ಅಟಲ್ಗೆ ಆಗಮಿಸಿದರು. ಕೇಂದ್ರ ಸಚಿವ ಮನೋಹರ್ ಲಾಲ್ ಖಟ್ಟರ್ ಕೂಡ ಸದೈವ ಅಟಲ್ ಸ್ಮಾರಕದಲ್ಲಿ ಉಪಸ್ಥಿತರಿದ್ದರು. ನಮ್ಮ ಸ್ಫೂರ್ತಿಯ ಮೂಲವಾದ ಮಾಜಿ ಪ್ರಧಾನಿ ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಅವರ ಪುಣ್ಯತಿಥಿಯಂದು ನಮನಗಳು ಎಂದು ಬಿಜೆಪಿಯ ಅಧಿಕೃತ ಎಕ್ಸ್ ಹ್ಯಾಂಡಲ್ನಲ್ಲಿ ಪೋಸ್ಟ್ ಮಾಡಲಾಗಿದೆ. ಕೇಂದ್ರ ಸಚಿವ ಅಮಿತ್ ಶಾ ಅವರು ಮಾಜಿ ಪ್ರಧಾನಿ ವಾಜಪೇಯಿ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಿ, ಪ್ರಧಾನಿಯಾಗಿ ವಾಜಪೇಯಿ ಅವರು ದೇಶವನ್ನು ಐಕ್ಯಟ್ಟಿನ ಮತ್ತು ಆರ್ಥಿಕವಾಗಿ ಬಲಪಡಿಸಿದರು ಎಂದು ಸ್ಮರಿಸಿಕೊಂಡಿದ್ದಾರೆ. ದೇಶದಲ್ಲಿ ರಾಜಕೀಯ ಶುದ್ಧತೆ, ರಾಷ್ಟ್ರೀಯ ಹಿತಾಸಕ್ತಿ, ನಿಷ್ಠೆ ಮತ್ತು ತತ್ವಗಳ ಬಗ್ಗೆ ದೃಢತೆಯ ಬಗ್ಗೆ ಮಾತನಾಡುವಾಗಲೆಲ್ಲ ಅಟಲ್ ಅವರು ನೆನಪಾಗುತ್ತಾರೆ. ಒಂದೆಡೆ ಬಿಜೆಪಿ ಸ್ಥಾಪನೆಯ ಮೂಲಕ ಅವರು ಪ್ರಧಾನಿಯಾಗಿದ್ದಾಗ ರಾಷ್ಟ್ರೀಯ ಹಿತಾಸಕ್ತಿಯ ಸಿದ್ಧಾಂತವನ್ನು ಜನಪ್ರಿಯಗೊಳಿಸಿದರು. ದೇಶವನ್ನು ವ್ಯೂಹಾತ್ಮಕವಾಗಿ ಮತ್ತು ಆರ್ಥಿಕವಾಗಿ ಬಲಪಡಿಸಿದ್ದಾರೆ. ಅವರ ಪುಣ್ಯತಿಥಿಯಂದು ನಾನು ಗೌರವಾನ್ವಿತ ಗೌರವ ನಮನಗಳು ಎಂದು ಬರೆದುಕೊಂಡಿದ್ದಾರೆ. 1924ರಲ್ಲಿ ಗ್ವಾಲಿಯರ್ನಲ್ಲಿ ಜನಿಸಿದ ವಾಜಪೇಯಿಯವರು ದಶಕಗಳ ಕಾಲ ಬಿಜೆಪಿಯ ಮುಖ್ಯವಾಣಿಯಂತಿದ್ದರು. ಪೂರ್ಣಾವಧಿಯ ಅಧಿಕಾರವನ್ನು ಪೂರೈಸಿದ ಮೊದಲ ಕಾಂಗ್ರೆಸ್ಸೇತರ ಪ್ರಧಾನಿಯಾಗಿದ್ದರು. ವಾಜಪೇಯಿ ಅವರು ಮೇ 16, 1996ರಿಂದ ಜೂನ್ 1, 1996ರವರೆಗೆ ಮತ್ತು ಮತ್ತೆ 19 ಮಾರ್ಚ್ 1998ರಿಂದ 22 ಮೇ 2004ರವರೆಗೆ ಭಾರತದ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದರು. ಅವರು 1977ರಿಂದ 1979ರವರೆಗೆ ಪ್ರಧಾನಿ ಮೊರಾರ್ಜಿ ದೇಸಾಯಿ ಅವರ ಸಂಪುಟದಲ್ಲಿ ಭಾರತದ ವಿದೇಶಾಂಗ ಸಚಿವರಾಗಿಯೂ ಸೇವೆ ಸಲ್ಲಿಸಿದರು. ಅವರು ಆಗಸ್ಟ್ 16, 2018ರಂದು ದೆಹಲಿಯ ಏಮ್ಸ್ ಆಸ್ಪತ್ರೆಯಲ್ಲಿ ನಿಧನರಾದರು.
श्रीमती द्रौपदी मुर्मू जी, माननीय राष्ट्रपति महोदया, अटल जी ने विश्व की ताकतवर शक्तियों के विरोध के बावजूद दिलेरी से पोखरण में परमाणु बम का सफल परीक्षण कराया। पोखरण ने एक बार फिर सारी दुनिया को झकझोर दिया था। उन्होंने कहा था कि पोखरण में केवल अणु ऊर्जा का ही नहीं, राष्ट्र की ऊर्जा का भी प्रकटीकरण हुआ है। विश्व गगन पर अगणित गौरव के दीपक अब भी जलते हैं। माननीय राष्ट्रपति महोदया, माननीय उपराष्ट्रपति महोदय, माननीय प्रधानमंत्री जी अब पुष्पांजलि अर्पित करेंगे। सामने की दर्शक दीर्घा से निवेदन है, कृपया भजनों के उपरांत माननीयों के प्रस्थान करने के बाद ही पुष्पांजलि अर्पित करने के लिए आगे आए। माननीय राष्ट्रपति महोदया। विश्व गगन पर अगणित गौरव के दीपक अब भी जलते हैं। कोटि कोटि नयनों में स्वर्णिम युग के शत सपने पलते हैं। शत शत आघातों को सहकर जीवित हिंदुस्तान हमारा, जग के मस्तक पर रोली सा शोभित हिंदुस्तान हमारा। माननीय राष्ट्रपति महोदया के द्वारा पुष्पांजलि अर्पित की गई श्रद्धेय अटल जी को। डॉक्टर शिव मंगल सिंह सुमन जी की कविता बोलते हुए श्रद्धेय अटल जी ने कहा था, क्या हार में क्या जीत में, किंचित नहीं भयभीत में, कर्तव्य पथ पर जो मिले यह भी सही वह भी सही। अब माननीय उपराष्ट्रपति महोदय पुष्पांजलि अर्पित करेंगे श्रद्धेय अटल जी को। स्वयं श्री शिवमंगल सिंह सुमन ने अटल जी के बारे में कहा था कि ऐसा संवेदनशील कवि जो संघर्षशील योद्धा भी है, चुनौतियां भी देता है और विद्रोह भी करता है। माननीय प्रधानमंत्री श्री नरेंद्र मोदी जी द्वारा पुष्पांजलि अर्पित की जा रही है श्रद्धेय अटल जी को। आज अटल जी हम सबको बहुत याद आ रहे हैं। हमेशा से वो हमारे पथ प्रदर्शक रहे हैं। माननीय रक्षा मंत्री जी श्री राजनाथ सिंह जी, लोकसभा अध्यक्ष श्री ओम बिरला जी, माननीय लोकसभा अध्यक्ष।
ಕ್ರೀಡೆಯಲ್ಲಿ ತೊಡಗಿಸಿಕೊಂಡವರಿಗೆ ಯಾವುದೇ ರೋಗಗಳು ಬಾಧಿಸುವುದಿಲ್ಲ. ದೈಹಿಕ ಮತ್ತು ಮಾನಸಿಕವಾಗಿ ಆರೋಗ್ಯವಾಗಿರಲು ಕ್ರೀಡೆಗಳು ಅವಶ್ಯಕವಾಗಿದ್ದು, ವಿದ್ಯಾರ್ಥಿಗಳು ಓದಿನೊಂದಿಗೆ ಕ್ರೀಡೆಗಳಲ್ಲಿ ತೊಡಗಿಸಿಕೊಳ್ಳಬೇಕು. ವಿಶೇಷವಾಗಿ ದೇಶೀಯ ಆಟಗಳನ್ನು ಆಡಬೇಕೆಂದು ಮಾಜಿ ಸಚಿವರು ಹಾಗೂ ಶಾಸಕರಾದ ಪ್ರಭು ಬಿ ಚವ್ಹಾಣ್ ಅವರು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಬೀದರ್ ಹಾಗೂ ಪತ್ರಿಸ್ವಾಮಿ ಪದವಿ ಪೂರ್ವ ಕಾಲೇಜು ಔರದ್ಬಿ ಸಂಯುಕ್ತ ಆಶ್ರಯದಲ್ಲಿ ಆಗಸ್ಟ್ 16ರಂದು ಔರದ್ಬಿ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದ 2024-25ನೇ ಸಾಲಿನ ತಾಲೂಕು ಮಟ್ಟದ ಪದವಿ ಪೂರ್ವ ವಿದ್ಯಾರ್ಥಿಗಳ ಕ್ರೀಡಾಕೂಟಗಳಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು.
ತಾಲೂಕಾ, ಜಿಲ್ಲಾ ಮತ್ತು ವಿಭಾಗ ಮಟ್ಟದಲ್ಲಿ ಜಯಿಸಿ ರಾಜ್ಯ ಮಟ್ಟಕ್ಕೆ ಹೋಗುವ ತಂಡಕ್ಕೆ 31,000 ರೂಪಾಯಿ ಬಹುಮಾನ ಮತ್ತು ಟಿ ಶರ್ಟ್ಗಳನ್ನು ನೀಡಲಾಗುವುದೆಂದು ಘೋಷಿಸಿದರು. ವಿದ್ಯಾರ್ಥಿಗಳು ಕ್ರೀಡಾ ಭಾವನೆಯಿಂದ ಹುಮ್ಮಸ್ಸಿನಿಂದ ಆಟವಾಡಬೇಕು. ಜಿಲ್ಲಾ ಮತ್ತು ರಾಜ್ಯ ಮಟ್ಟದಲ್ಲಿ ಜಯಿಸಿ ತಾಲೂಕಿನ ಹೆಸರನ್ನು ಎತ್ತರಕ್ಕೇರಿಸಬೇಕು. ಶಿಕ್ಷಣದ ಅಭಿವೃದ್ಧಿಗೆ ನಾನು ಸದಾ ಬದ್ಧನಾಗಿದ್ದು, ಐಎಎಸ್, ಐಪಿಎಸ್, ಕೆಎಎಸ್ ನಂತಹ ಹುದ್ದೆಗಳಿಗೆ ಏರಲು ಪ್ರಯತ್ನ ವಹಿಸಬೇಕು. ಕ್ರೀಡಾ ಕ್ಷೇತ್ರದಲ್ಲಿ ಸಾಧಿಸಲು ಮುಂದಾಗಬೇಕು ಎಂದರು. ಮಾಜಿ ಶಾಸಕರಾದ ಗುಂಡಪ್ಪ ಬಿರಾದಾರ್ ಮಾತನಾಡಿ, ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಿಗಬೇಕೆಂಬ ಸದಾಶಯದೊಂದಿಗೆ ಶಾಸಕರು ಕೆಲಸ ಮಾಡುತ್ತಿದ್ದಾರೆ. ಮಕ್ಕಳ ಕಲಿಕೆಗೆ ಬೇಕಾಗಿರುವ ಎಲ್ಲ ಸೌಕರ್ಯಗಳನ್ನು ಒದಗಿಸುತ್ತಿದ್ದಾರೆ. ಮಕ್ಕಳು ಇದರ ಸದುಪಯೋಗ ಪಡೆದು ಉತ್ತಮ ಅಭ್ಯಾಸ ಮಾಡಬೇಕು. ಕೇವಲ ಪದವಿಗಳಿಗೆ ಹಿಂಬಾಲಿಸದೆ ಇಂದಿನ ಕಾಲಕ್ಕೆ ಅನುಗುಣ ಉತ್ತಮ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳಬೇಕು. ಸ್ಪರ್ಧಾತ್ಮಕ ಯುಗಕ್ಕೆ ಹೊಂದಿಕೊಳ್ಳಬೇಕೆಂದು ಸಲಹೆ ಮಾಡಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರರಾದ ಮಲ್ಶೆಟ್ಟಿ ಚಿದ್ರಿ, ಪ್ರಾಂಶುಪಾಲರಾದ ಓಂಪ್ರಕಾಶ್ ದಡ್ಡೆ, ಡಾಕ್ಟರ್ ಮನ್ಮಥ್ ಢೋಳೆ, ರೋಣಯ್ಯ ಮಠ್, ಅನಿಲ್ ಕುಮಾರ್ ಅಖಿಲ್, ಸಮಾಜ ಸೇವಕ ರಾಹುಲ್ ಮಿಶ್ರಾ, ಜನಪದ ಅಕಾಡೆಮಿ ಸದಸ್ಯ ವಿಜಯಕುಮಾರ್ ಸೋನರೆ, ಎಪಿಎಂಸಿ ಅಧ್ಯಕ್ಷ ದೋಂಡಿಬಾ ನರೋಟೆ, ಮುಖಂಡರಾದ ರಾಮಶೆಟ್ಟಿ ಪನ್ನಾಳೆ, ಶಿವರಾಜ್ ಅಲ್ಮಾಜೆ, ಪ್ರವೀಣ್ ಕಾರಬಾರಿ ಸೇರಿದಂತೆ ವಿವಿಧ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಗುರುನಾಥ್ ದೇಶ್ಮುಖ್ ಪ್ರಾಸ್ತಾವಿಕ ಮಾತನಾಡಿದರು. ಕಂಟೆಪ್ಪ ಭೌರ ವಿದ್ಯಾರ್ಥಿಗಳಿಗೆ ಪ್ರತಿಜ್ಞೆ ವಿಧಿ ಬೋಧಿಸಿದರು. ನಂತರ ಶಾಸಕರು ಕೂಡ ವಿದ್ಯಾರ್ಥಿಗಳೊಂದಿಗೆ ವಾಲಿಬಾಲ್ ಆಟವಾಡಿ ಗಮನ ಸೆಳೆದರು. ಇಂದು ಬೀದರ್ ಜಿಲ್ಲೆ ಭಾಲ್ಕಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಗೆ ಸಚಿವ ಈಶ್ವರ್ ಖಂಡ್ರೆ ದಿಢೀರ್ ಭೇಟಿ ನೀಡಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ರೋಗಿಗಳ ಆರೋಗ್ಯವನ್ನು ವಿಚಾರಿಸಿದರು. ಅದೇ ರೀತಿ ಆಸ್ಪತ್ರೆಯ ವಿವಿಧ ವಾರ್ಡ್ಗಳಲ್ಲಿ ಸಂಚರಿಸಿ ಸ್ವಚ್ಛತೆ ಬಗ್ಗೆ ಪರಿಶೀಲನೆ ನಡೆಸಿದರು. ಸರ್ಕಾರಿ ಆಸ್ಪತ್ರೆಗೆ ಬರುವ ರೋಗಿಗಳು ಬಡ ಜನರೇ ಆಗಿರುವುದರಿಂದ ವೈದ್ಯರು ರೋಗಿಗಳ ಜೊತೆ ಒಳ್ಳೆ ರೀತಿಯಲ್ಲಿ ನಡೆದುಕೊಂಡು ಗುಣಮಟ್ಟದ ಚಿಕಿತ್ಸೆ ನೀಡಿ ರೋಗಿಗಳು ಶೀಘ್ರ ಗುಣಮುಖರಾಗುವಂತೆ ನೋಡಿಕೊಳ್ಳಬೇಕೆಂದು ತಿಳಿಸಿದರು. ಹಾಸನ್ ಸಕಲೇಶಪುರ ತಾಲೂಕಿನ ಅಚಂಗಿ ದೊಡ್ಡಸಾಗರ್ ಬಳಿ ರೈಲ್ವೆ ಹಳಿ ಮೇಲೆ ಭೂಕುಸಿತ ಉಂಟಾಗಿ ಬೆಂಗಳೂರು ಮಂಗಳೂರು ನಡುವಿನ ರೈಲುಗಳ ಸಂಚಾರ ಸ್ಥಗಿತವಾಗಿದೆ. ಯಶವಂತಪುರ ಕಾರವಾರ ಎಕ್ಸ್ಪ್ರೆಸ್ ರೈಲು ಸಂಚಾರದಲ್ಲಿ ಇಂದು ವ್ಯತ್ಯಯ ಉಂಟಾಗಿದೆ. ಕಳೆದ ಒಂದು ವಾರದ ಹಿಂದೆ ಇದೇ ಜಾಗದಲ್ಲಿ ರೈಲ್ವೆ ಹಳಿ ಮೇಲೆ ಮಣ್ಣು ಕುಸಿದಿತ್ತು. ಮಣ್ಣು ತೆರವು ಕಾರ್ಯಾಚರಣೆಯು ಮುಗಿದಿದ್ದು, ರೈಲ್ವೆ ಸಂಚಾರ ಆರಂಭವಾದ ಬಳಿಕ ಇದೀಗ ಮತ್ತೆ ಮಣ್ಣು ಕುಸಿದು ಯಶವಂತಪುರ ಕಾರವಾರ ಎಕ್ಸ್ಪ್ರೆಸ್ ರೈಲು ಕಳೆದ ಒಂದು ಗಂಟೆಯಿಂದ ಬಾಳುಪೇಟೆ ಬಳಿ ನಿಂತುಕೊಂಡಿದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೆರಳುತ್ತಿದ್ದ ಪ್ರಯಾಣಿಕರು ರೈಲು ಸಂಚಾರ ಸ್ಥಗಿತವಾಗಿದ್ದರಿಂದ ನೂರಾರು ಪ್ರಯಾಣಿಕರು ಪರದಾಡಿದ್ದಾರೆ. ಘಟನಾ ಸ್ಥಳಕ್ಕೆ ರೈಲ್ವೆ ಇಲಾಖೆ ಸಿಬ್ಬಂದಿ ದೌಡಾಯಿಸಿದ್ದು ಪರಿಶೀಲನೆ ಮಾಡಿದ್ದಾರೆ. ಭೂಕುಸಿತ, ರೈಲು ಸೇವೆ ಸ್ಥಗಿತ. ಜುಲೈ 26ರಂದು ಹಾಸನ ಜಿಲ್ಲೆಯ ಯಡಕುಮಾರಿ ಹಾಗೂ ಗಡಗರವಳ್ಳಿ ಭಾಗದಲ್ಲಿ ಭಾರಿ ಪ್ರಮಾಣದಲ್ಲಿ ಭೂಕುಸಿತ ಉಂಟಾಗಿ 12 ರೈಲುಗಳು ರದ್ದುಗೊಂಡಿತ್ತು. ಬಳಿಕ ಇದನ್ನು ಸಮರೋಪಾದಿಯಲ್ಲಿ ಹಗಲು ರಾತ್ರಿ ಶ್ರಮವಹಿಸಿ ರೈಲ್ವೆ ವಲಯವು ಸರಿಪಡಿಸಿತ್ತು. ಆಗಸ್ಟ್ 8ರಿಂದ ಮತ್ತೆ ರೈಲು ಸೇವೆ ಆರಂಭಗೊಂಡಿತ್ತು. ಇದಾಗಿ 2 ದಿನಕ್ಕೆ ಮತ್ತೆ ಹಾಸನ ಜಿಲ್ಲೆಯ ಸಕಲೇಶಪುರ ಹಾಗೂ ಬಳ್ಳುಪೇಟೆ ಬಳಿ ಗುಡ್ಡ ಕುಸಿದು ರೈಲ್ವೆ ಹಳಿ ಮೇಲೆ ಬಿದ್ದಿತು. ಇದರಿಂದಾಗಿ ಈಗ ಮತ್ತೆ ರೈಲು ಸೇವೆ ಬಾಧಿತವಾಗಿತ್ತು. ಆದರೆ ಇದೀಗ ಮತ್ತೆ ಭೂಕುಸಿತ ಪುನರಾವರ್ತನೆಯಾಗಿದ್ದು ರೈಲು ಸೇವೆಯಲ್ಲಿ ವ್ಯತ್ಯಯ ಉಂಟಾಗಿದೆ.
ಭಾಲ್ಕಿಯನ್ನು ಸುಂದರ ಹಾಗೂ ಸ್ವಚ್ಛ ಭಾಲ್ಕಿ ಮಾಡುವ ನಿಟ್ಟಿನಲ್ಲಿ ಸುಮಾರು 2 ಕೋಟಿ 26 ಲಕ್ಷ ರೂಪಾಯಿ ಅನುದಾನ ಒದಗಿಸಿ ಮಲತ್ಯಾಜ್ಯ ಸಂಸ್ಕರಣಾ ಘಟಕ ಎಫ್ಎಸ್ಟಿಪಿ ನಿರ್ಮಾಣ ಮಾಡಿಸಿದ್ದು, ಇಂದು ಅದರ ಉದ್ಘಾಟನೆಯನ್ನು ಮಾನ್ಯ ಪೌರಾಡಳಿತ ಸಚಿವರಾದ ರಹೀಂ ಖಾನ್ ಮಾಡಿದರು. ಈ ಸಂದರ್ಭದಲ್ಲಿ ಸಚಿವ ಈಶ್ವರ್ ಖಂಡ್ರೆ ಮಾತನಾಡಿ, ಪಟ್ಟಣದಲ್ಲಿ ಅನೇಕ ಜನರು ವಲಸೆ ಬರುವುದರಿಂದ ಸ್ವಚ್ಛತೆ ಕಾಪಾಡುವುದು ತುಂಬಾ ಅವಶ್ಯಕವಾಗಿದೆ. ಒಂದು ವೇಳೆ ತ್ಯಾಜ್ಯ ಹೆಚ್ಚಿದರೆ ರೋಗಗಳು ಬರುತ್ತವೆ. ಅದಕ್ಕೆ ಘನತ್ಯಾಜ್ಯ ಮತ್ತು ಮಲತ್ಯಾಜ್ಯ ನಿರ್ವಹಿಸುವುದು ತುಂಬಾ ಅವಶ್ಯಕವಾಗಿದೆ. ಸರಿಯಾದ ಮಲತ್ಯಾಜ್ಯ ನಿರ್ವಹಣೆಗಾಗಿ ಸುಮಾರು 2 ಕೋಟಿ 26 ಲಕ್ಷ ರೂಪಾಯಿ ಅನುದಾನ ಒದಗಿಸಿ ಮಲತ್ಯಾಜ್ಯ ಸಂಸ್ಕರಣಾ ಘಟಕ ಎಫ್ಎಸ್ಟಿಪಿ ನಿರ್ಮಾಣ ಮಾಡಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಪೌರಾಡಳಿತ ಸಚಿವರಾದ ರಹೀಂ ಖಾನ್, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಸಿಇಒ ಗಿರೀಶ್ ಬದೋಲೆ, ಅನೇಕ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ನಾನು 2016, 17, 17, 18ರಲ್ಲಿ ಪೌರಾಡಳಿತ ಸಚಿವನಾಗಿದ್ದೆ. ನಾನು ಸಚಿವನಾಗಿದ್ದಂತಹ ಸಂದರ್ಭದಲ್ಲಿ ಇವತ್ತೇನು ರಾಜ್ಯದಲ್ಲಿ ನಾವೆಲ್ಲ ನೋಡ್ತಾ ಇದ್ದೇವೆ, ನಗರೀಕರಣ ಆಗ್ತಾ ಇದೆ. ಜನ ಗ್ರಾಮೀಣ ಭಾಗದಿಂದ ಉದ್ಯೋಗ ಅರಸ್ಕೊಂಡು ಬರ್ತಾರೆ, ಮಕ್ಕಳ ಶಿಕ್ಷಣಕ್ಕೆ ಬರ್ತಾರೆ, ಆರೋಗ್ಯಕ್ಕೆ ಬರ್ತಾರೆ. ಹೀಗಾಗಿ ಏನಾಗ್ತದೆ, ಪಟ್ಟಣಗಳು ವೇಗದ ಗತಿಯಲ್ಲಿ ಬೆಳೀತವೆ. ಪಟ್ಟಣಗಳು ಬೆಳೆದಂಗೆ ಏನ್ ಮೂಲ ಸೌಕರ್ಯ ಕೊಡಬೇಕಲ್ಲ ಅವರಿಗೆ, ಜನರಿಗೆ, ಅವೈಜ್ಞಾನಿಕವಾಗಿ ಬಡಾವಣೆಗಳಾಗ್ತಾವ ನಾವು ನೋಡ್ತಾ ಇದ್ದೇವೆ. ಯಾವುದೇ ಕೃಷಿಯೇತರ ಜಮೀನು ಆಗೋದಿಲ್ಲ, ಎಣ್ಣೆ ಆಗೋದಿಲ್ಲ, ಲೇಔಟ್ ಮಂಜೂರಾತಿ ಆಗೋದಿಲ್ಲ, ಮನೆಗಳ ಕೊರತೆ ಇರ್ತದೆ. ಕೃಷಿ ಜಮೀನಲ್ಲಿ ಮನೆಗಳು ಕಟ್ಕೋತಾರೆ, ರಸ್ತೆ ಬಿಡೋಲ್ಲ, ಅಲ್ಲಿ ಉದ್ಯಾನವನ ಆಗೋದಿಲ್ಲ, ಯಾವುದೇ ರೀತಿಯ CS ಸೈಟ್ಗಳು ಬಿಡೋದಿಲ್ಲ. ಅದ್ರ ಜೊತೆಯಲ್ಲಿ ಆ ಬಡಾವಣೆಯಲ್ಲಿ ನಾವು ನೋಡ್ತಾ ಇದ್ದೇನೆ. ಈಗ ನಾನು ಮಂತ್ರಿ ಆದ್ಮೇಲೆ ಎಲ್ಲಾ ಬಡಾವಣೆಗಳ ಅಭಿವೃದ್ಧಿ ಮಾಡಿದ್ದೀನಿ. ಭಾಲ್ಕಿಯಲ್ಲಿ ನೀವು ನೋಡಿದ್ದೀರಿ. ಇಲ್ಲದ್ರೆ ಒಂದು ಬಡಾವಣೆಯಲ್ಲೂ ಸಿಸಿ ರಸ್ತೆ ಇಲ್ಲ, ಚರಂಡಿ ಇಲ್ಲ, ಇವತ್ತು ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ವಿದ್ಯುತ್ ದೀಪ ಇಲ್ಲ, ಉದ್ಯಾನವನ ಇಲ್ಲ, ಏನೇ ಲಂಚ್ ಸ್ಪೇಸ್ ಇರೋದಿಲ್ಲ. ಸಂಚಾರ ದಟ್ಟಣೆ ಆಗ್ತದೆ, ಕಸ ವಿಲೇವಾರಿ ಆಗೋದಿಲ್ಲ. ಅದರಿಂದ ಏನಾಗ್ತದೆ, ಬಹಳಷ್ಟು ಕಡೆ ಬಂದವರೆಲ್ಲ ರೋಗಗ್ರಸ್ತ ಆಗ್ಬಿಡ್ತಾರೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಅನೇಕ ರೋಗಗಳು ಬರ್ತಾ ಇದೆ. ಹಿಂದೆ ನಮ್ಮಲ್ಲಿ ಕರೋನಾ ಬಂದಿತ್ತು, ಚಿಕನ್ ಗುನ್ಯಾ, ಈಗ ಡೆಂಗ್ಯೂ ಶುರು ಆಗಿದೆ ರಾಜ್ಯದಲ್ಲಿ. ನೀವು ನೋಡ್ತಾ ಇದ್ದೀರಿ. ಸ್ವಚ್ಛತೆ ಬಹಳ ಅತ್ಯಂತ ಮಹತ್ವದಾದಂಥದ್ದು. ಅನೇಕ ರೋಗಗಳಿಗೆ ನಾವು ಕಡಿವಾಣ ಹಾಕಬಹುದು. ಹೀಗಾಗಿ ಏನಾಗಿದೆ, ಹಿಂದೆ ಎಲ್ಲ ಬಡಾವಣೆಗಳು ಬಂದಿದ್ದಾವೆ. ನಮ್ಮಲ್ಲಿ ಎಲ್ಲೂ ಅಂಡರ್ಗ್ರೌಂಡ್ ಡ್ರೈನೇಜ್ ಇಲ್ಲ ಸರಿಯಾಗಿ. ಕೆಲವೊಂದು ಕಡೆ ಅಂಡರ್ಗ್ರೌಂಡ್ ಡ್ರೈನೇಜ್ ಮಾಡಿದ್ದಾರೆ.
ನಾನು ನೋಡಿದೆ ಪ್ರಗತಿ ಪರಿಶೀಲನೆ ಸಭೆಯಲ್ಲಿ, ಉದಾಹರಣೆಗೆ ಬೀದರ್ಲೇ ಮಾಡಿದ್ದೇವೆ. ನನಗೆ ತಿಳಿದ ಮಟ್ಟಿಗೆ 3 STPಗಳು ಮಾಡಿದ್ದೇವಲ್ಲ, ಮೊದಲ 3 STPಗಳು ಸುಮಾರು 30 MLDಗೆ ಇರಬಹುದು. ಒಂದು 17.5 ಇದೆ, ಒಂದು 7.5 ಇದೆ, ಏನೋ ನಾನಿದ್ದಾಗೆ ಒಂದು ಹೊಸದಾಗಿ ಮಂಜೂರಾತಿಯನ್ನು ಮಾಡಿದ್ದೆ. 42 MLD, 42 MLD ಅಂದ್ರೆ 4 ಲಕ್ಷ ಜನಸಂಖ್ಯೆ ಬೀದರ್ದಾದ್ರೂ ಆ ಮಲತ್ಯಾಜ್ಯ ಏನಿದೆ ಸಂಸ್ಕರಣೆ ಮಾಡುವಂತ ಕೆಪಾಸಿಟಿ ಇದೆ. ಆದ್ರೆ ಅದು ನಾವು ಸುಮಾರು 200 ಕೋಟಿ, 150ರಿಂದ 200 ಕೋಟಿ ರೂಪಾಯಿ ಈ ಒಂದು STPಗಳಿಗೆ, ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ಗೆ ಮತ್ತೆಲ್ಲಾ ಕಡೆ ಕೊಳವೆ, ನಿಮ್ದೇನು ಪೈಪ್ ಲೈನ್ ಇದೆ, ಹೌಸ್ ಸರ್ವಿಸ್ ಕನೆಕ್ಷನ್ ಇದೆ, ಚೇಂಬರ್ಗಳು ಬರ್ತವೆ, ಇವೆಲ್ಲದಕ್ಕೆ ಅಷ್ಟು ಹಣ ಖರ್ಚಾಗಿದೆ. ಖರ್ಚಾದ್ರೂ 25% ಮಾತ್ರ ಟ್ರೀಟ್ ಆಗ್ತಾ ಇದೆ, ಸಂಸ್ಕರಣೆ ಆಗ್ತಾ ಇದೆ. 10,000 10,000 ಮನೆಗಳಿದಾವೆ ಬೀದರಲ್ಲಿ. ನಾವು ಮೊದಲೇ ಮಾಡಿದ್ದಾರೆ, ಚೇಂಬರ್ ಎಲ್ಲ ಮುರಿದು ಹೋಗ್ತಾ ಇದ್ದಾವೆ. ಸರ್ಕಾರಿ ಹಣ, ತೆರಿಗೆ ಪಾವತಿದಾರ ಹಣ ಏನಾಗ್ತಾ ಇದೆ, ವ್ಯರ್ಥ ಆಗ್ತಾ ಇದೆ. ಇದೊಂದು ಕ್ರಿಮಿನಲ್ ವೇಸ್ಟ್ ಅಂತ ಹೇಳಬಹುದು. ಇವೆಲ್ಲವನ್ನು ಇದು ಎಲ್ಲಾ ಕಡೆ ಇತ್ತು ಇಡೀ ರಾಜ್ಯದಲ್ಲಿ. ಈ ರೀತಿ ಆಗಬಾರದು. ಇದರಿಂದ ಮತ್ತೊಂದು ತೊಂದರೆ ಏನಾಗುತ್ತೆ, ಈಗ ಬಾಲ್ಕಿಯಲ್ಲಿ ನಾವು ಅಂಡರ್ಗ್ರೌಂಡ್ ಡ್ರೈನೇಜ್ ಮಾಡಬೇಕು ಅಂದ್ರೆ CC ರಸ್ತೆ ಮಾಡಿದ್ದೇವೆ. ಮತ್ತೆ ಈಗ ಹೆಂಗೆ ಜಲ್ ಜೀವನ್ ಮಿಷನ್ ಅಲ್ಲಿ ರಸ್ತೆ ಎಲ್ಲ ಕಟ್ ಮಾಡ್ತಾ ಇದೀವಲ್ಲ, ಇದ್ ರಸ್ತೆ ಕಟ್ ಮಾಡ್ಬೇಕು, ಮತ್ತೆ ಅಲ್ಲಿ ಕೆಸರ ಆಗ್ತದೆ, ಮತ್ತೆ ನೂರಾರು ಕೋಟಿ ರೂಪಾಯಿ ಅದಕ್ಕೆ ಖರ್ಚು ಮಾಡ್ಬೇಕು, ಮತ್ತೆ ಇದಕ್ಕೆ ಹೌಸ್ ಸರ್ವಿಸ್ ಕನೆಕ್ಷನ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಇವೆಲ್ಲಾ ಸಮಸ್ಯೆಗಳಾಗಬಾರ್ದು ಅಂತ ಹೇಳಿ ಹಿಂದೆ CDD ಅನ್ನುವಂತ ಒಂದು ಸಂಸ್ಥೆ, ಆ ಸಂಸ್ಥೆಯವರು ಇದ್ರ ಬಗ್ಗೆ ಸಂಶೋಧನೆ ಮಾಡಿ, ಅಧ್ಯಯನ ಮಾಡಿ, ಮಾಡೆಲ್ ಆಗಿ ದೇವನಹಳ್ಳಿಯಲ್ಲಿ ಒಂದು 30,000 ಜನಸಂಖ್ಯೆಗೆ 6 KLD ಕೆಪಾಸಿಟಿದು ಈ ಮಲತ್ಯಾಜ್ಯ ಸಂಸ್ಕರಣಾ ಘಟಕ ಮಾಡಿದ್ರು. ನಮ್ಮ ಕೆಲವು ಹಿರಿಯ ಅಧಿಕಾರಿಗಳು ಬಂದು ನನಗೆ ಸಲಹೆ ಕೊಟ್ಟಾಗ ಮಾಡೆಲ್ ಆಗಿ ನಮ್ಮ ಭಾಲ್ಕಿಯಲ್ಲಿ ಮಾಡೋಣ ಅಂತ ಹೇಳಿ ನಾನು ಒಂದು 2 ಕೋಟಿ ರೂಪಾಯಿ ಹಣ ಮಂಜೂರಾತಿ ಮಾಡಿದೆ. ಅವಾಗ ದುರದೃಷ್ಟವಶಾತ್ ಏನಾಯ್ತು ಅಂದ್ರೆ ಸರ್ಕಾರ ಬದಲಾವಣೆ ಆಯ್ತು 18ರಲ್ಲಿ. ನಾನು 2018ರ ನಮ್ಮ ಆಯವ್ಯಯದಲ್ಲಿ ಬಜೆಟ್ನಲ್ಲಿ 50 ಪಟ್ಟಣಗಳಿಗೆ ಮಾಡ್ತೀವಿ ಅಂತ ಘೋಷಣೆ ಮಾಡಿಸಿದ್ದೆ ಮಾನ್ಯ ಸಿದ್ದರಾಮಯ್ಯಜಿಯವರ ಕಡೆಯಿಂದ. ಅದು ಕಾರ್ಯಗತ ಆಗಲಿಲ್ಲ. ಆದ್ರೆ ಈಗ ಇದ್ರ ಬಗ್ಗೆ ಬಹಳಷ್ಟು ಜನರಿಗೆ ಅರಿವು ಬಂದಿದೆ. ಈಗ ಹಳ್ಳಿಗಳಲ್ಲಿ ಗ್ರಾಮ ಪಂಚಾಯತ್ ಮಟ್ಟದಲ್ಲೂ ಈ ಒಂದು ಘನತ್ಯಾಜ್ಯ ಮಲತ್ಯಾಜ್ಯ ವಿಲೇವಾರಿ ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡಿದ್ದಾರೆ. ಇದರಿಂದ ನೋಡಿ, ಮಲತ್ಯಾಜ್ಯ ಏನಿದೆ ಅದನ್ನು ಇವತ್ತು ಅಲ್ಲೇ ಬಿಟ್ಟರೆ ಬಹಳ ರೋಗಗಳು ಬರ್ತವೆ, ಸಂಸ್ಕರಣೆ ಮಾಡುವಂತ ಅವಕಾಶ ಇದೆ. ಇವತ್ತೆರಡು ಮಷೀನ್ ಏನು ವಾಹನಗಳಿದಾವೆ, ಆ ವಾಹನಗಳಲ್ಲಿ ಸಕ್ಕಿಂಗ್ ಮಷೀನ್ಸ್ ಇರ್ತದೆ. ಅಲ್ಲಿಂದ ಟ್ರಾನ್ಸ್ಪೋರ್ಟ್ ಮಾಡಿ ಇಲ್ಲಿ ಹಾಕಿ ಸಂಸ್ಕರಣೆ ಮಾಡಿ ಅದಕ್ಕೆ ಆರ್ಗ್ಯಾನಿಕ್ ಆಗಿ ಮಾಡ್ತಾರೆ, ಯಾವುದೇ ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡೋದಿಲ್ಲ. ಅದರಿಂದ ಅಲ್ಲಿ ಬಂದಂತ ಏನು ನೀರಿದೆ ಅಥವಾ ಇವತ್ತು ಸಾಲಿಡ್ ಸ್ಲಜ್ ಇರ್ತದೆ, ಅದನ್ನು ಗೊಬ್ಬರ ಅಂತ ಹೇಳಿ ಮೆನ್ಯೂರ್ ಅಂತ ಉಪಯೋಗ ಮಾಡಬಹುದು. ಅದಕ್ಕೆ ಒಳ್ಳೆ ರೀತಿಯಿಂದ ಬೆಳೆ ಬೆಳಿಲಿಕ್ಕೂ ಇವತ್ತು ಹೆಚ್ಚಿನ ಒಂದು ಪ್ರೋತ್ಸಾಹ ಸಿಗ್ತದೆ. ಅದರಿಂದ ನೀರು ಉಳಿತಾಯ ಆಗ್ತದೆ, ಬಹಳಷ್ಟು ಲಾಭ ಆಗ್ತದೆ. 2 ಕೋಟಿ 26 ಲಕ್ಷ ಅಲ್ಲ, 2 ಕೋಟಿ 26 ಲಕ್ಷ ರೂಪಾಯಿದ ಅನುದಾನದಲ್ಲಿ ಈ ಒಂದು ಕಾಮಗಾರಿ ಗುಣಮಟ್ಟದ ಕಾಮಗಾರಿ ಆಗಿದೆ. ನಡುವೆ ಸ್ವಲ್ಪ ತಾಂತ್ರಿಕ ಸಮಸ್ಯೆಗಳಿದ್ದ ಕಾರಣ ಮತ್ತೆ ಕೆಲವೊಂದು ಕಡೆ ತೆಗೆದು ಅದನ್ನು ಮತ್ತೆ ರೀಡ್ಯೂ ಮಾಡುವಂತ ರೀತಿಯಲ್ಲಿ ಆಗಿದ್ದಕ್ಕಾಗಿನೂ ಸ್ವಲ್ಪ ವಿಳಂಬ ಆಗಿದೆ. ಈಗಲೇ ನಾನು ಪುರಸಭೆ ಮುಖ್ಯಾಧಿಕಾರಿಗೆ PDDUDCಗೆ ಸೂಚನೆ ಕೊಟ್ಟಿದ್ದೇನೆ. AC ಇರ್ತಾರೆ, ಇನ್ನಿತರ ಇರ್ತಾರೆ, 6 ತಿಂಗಳ ತನಕ ಮಾನಿಟರ್ ಮಾಡಿ ಯಶಸ್ವಿ ಆಗಬೇಕು. ಮತ್ತಿದು ನಾವು ಲ್ಯಾಂಡ್ಸ್ಕೇಪ್ಗೆ ನೀರು ಉಪಯೋಗ ಮಾಡಬಹುದು, ಗಾರ್ಡನ್ ಮಾಡಲಿಕ್ಕೆ. ಮತ್ತೆ ಬಾಲ್ಕಿ ಸುಂದರ ಬಾಲ್ಕಿ ಮಾಡಬೇಕು, ಸ್ವಚ್ಛ ಬಾಲ್ಕಿ ಮಾಡಬೇಕು ಅಂತ ಹೇಳಿದ್ರೆ ಘನತ್ಯಾಜ್ಯ ಇರ್ಬೋದು, ಮಲತ್ಯಾಜ್ಯ ಇರ್ಬೋದು. ಇದ್ರ ಬಗ್ಗೆ ಈಗೇನ್ ಪೌರ ಕಾರ್ಮಿಕರಿದ್ದೀರಿ, ಪೌರ ಕಾರ್ಮಿಕರಿಗೂ ನಾನಿದ್ದಾಗೆ ಸುಮಾರು ಜನರಿಗೆ ಪರ್ಮನೆಂಟ್ ಮಾಡಿನಿಲ್ಲಮ್ಮ. ಎಷ್ಟು ಜನರಿಗೆ ಮಾಡಿನಿ?
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.